ನಮಸ್ಕಾರ, Bharavase YouTube ಚಾನಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಕಿರು ಹಣಕಾಸು ಸಂಸ್ಥೆಗಳ ಒಂದು ಸೀರೀಸನ್ನೇ ನಾವು ನೋಡ್ತಾ ಇದ್ದೀವಿ. ಅದರ ಕೊನೆಯ ಹಂತಕ್ಕೆ ಬಂದಿದ್ದೀವಿ. ಏನದು? ಈ ಹೊಸ ಕಾನೂನು ಬಂದ ನಂತರ ಅಲ್ಲಿ ಪರಿಸ್ಥಿತಿ ಹೇಗಿದೆ? ಒಂದು ಕಡೆಗೆ ಗ್ರಾಹಕರು, ಇನ್ನೊಂದು ಕಡೆಗೆ ಸಂಸ್ಥೆಯವರು. ಆದರೆ ಮುಖ್ಯವಾಗಿ ನೆನಪಿಟ್ಕೊಳ್ಬೇಕು, ಮೈಕ್ರೋ ಫೈನಾನ್ಸು ಸೋಷಿಯಲ್ ಸರ್ವಿಸ್ ಮಾಡದೇ ಇರಬಹುದು, ಆದರೆ ಸೋಷಿಯಲ್ ಇಂಪ್ಯಾಕ್ಟನ್ನು ಮಾಡ್ತಾ ಇದೆ. ಸಾಮಾಜಿಕ ಬದಲಾವಣೆಯನ್ನು ಅದು ತರ್ತಾ ಇದೆ. ಸಮಾಜದಲ್ಲಿ ಬದಲಾವಣೆ ತರುವಂತಹ ಒಂದು ಸಂಸ್ಥೆಯಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಅದರ ಒಂದು ಉದ್ದೇಶ ಹೇಗೆ ಈಡೇರ್ತಾ ಇದೆ ಮತ್ತು ಮುಂದಿನ ದಿನಗಳಲ್ಲಿ ಇದನ್ನು ಹೇಗೆ ತೆಗೆದುಕೊಂಡು ಹೋಗ್ಬೋದು, ಅವೆಲ್ಲವನ್ನೂ ಕೂಡ ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ಚರ್ಚೆ ಮಾಡೋಣ. ಸರ್, ಈ ಕಾನೂನು ಬಂದೊಂದು ಮೂರ್ನಾಲ್ಕು ತಿಂಗಳಾಯ್ತೇನೋ, ಆಗಲೇ ಒಂದು ಇಂಪ್ಯಾಕ್ಟು ಗಮನಿಸಬಹುದಾಗಿದೆಯೇನೋ, ಏನಾಗ್ತಾ ಇದೆ ಪರಿಣಾಮ ಸರ್?
ಈ ಕಾನೂನು ಬರೋಕ್ಕಿಂತ ಮುಂಚೆ ಜನಗಳಿಗೆ ಏನಾಗಿತ್ತು ಅಂದರೆ, ಯಾವುದೇ ಸಾಲ ತೊಗೊಂಡ್ರೂ ಕೂಡ ಕಟ್ಟದೇ ಇದ್ದರೆ ಅಥವಾ ಅದಕ್ಕೆ ಯಾರಾದರೂ ಬಲವಂತ ಕ್ರಮ ಅಂತ ಅನ್ನಿಸ್ಬಿಟ್ರೆ ಪೊಲೀಸಿಗೆ ಅದನ್ನು ದೂರು ಕೊಡುವಂಥದ್ದು. ಕೆಲವು ಕಡೆ ಅವರು ಎಫ್ ಐ ಆರ್ ಕೂಡ ಅದನ್ನು ಲಾಡ್ಜ್ ಮಾಡಿದ್ದಿದೆ. ಮುಂದೆ ಅದು ಪ್ರೂವ್ ಆಗೋದಿಲ್ಲ, ಆಮೇಲೆ ಬಿ ರಿಪೋರ್ಟ್ ಮಾಡಿ ಅದನ್ನು ಕ್ಲೋಸ್ ಮಾಡಿದರು ಕೂಡ ಜನರಲ್ಲಿ ಒಂದು ಕೆಲವರಲ್ಲಿ ಏನಾಯ್ತು ಅಂದರೆ, ಸಾಲ ಸೊತ್ತಾತಿ ಬಂದರೆ ಪೊಲೀಸರಿಗೆ ಕಂಪ್ಲೇಂಟ್ ಕೊಡ್ಬೋದು ನಾವು ಅನ್ನುವಂಥ ತಪ್ಪು ತಿಳುವಳಿಕೆ ಇತ್ತು.
ಓಹೋ, ತಪ್ಪು ತಿಳುವಳಿಕೆ ಇದು.
ಹಾಗಾಗಿ ಅದನ್ನು ದುರುಪಯೋಗ ಕೂಡ ಕೆಲವರು ಪಡಿಸ್ಕೊಂಡಿದ್ದಾರೆ. ಕಾನೂನು ಬಂದ ಮೇಲೆ ಈ ನೋಂದಾಯಿತ ಸಂಸ್ಥೆಗಳು ಕಾನೂನು ವ್ಯಾಪ್ತಿಗೆ ಬರೋದಿಲ್ಲ ಅನ್ನೋದನ್ನು ಜನರಿಗೆ ಇನ್ನೂ ಗೊತ್ತಿಲ್ಲ. ಅದನ್ನು ಅವರಿಗೆ ತಿಳುವಳಿಕೆ ಹೇಳಿ ನೋಂದಾಯಿತವಾದಂಥ ಸಂಸ್ಥೆಗಳು ಮತ್ತು ಇತರ ಸಂಸ್ಥೆಗಳು ಅವರಲ್ಲಿ ತಾರತಮ್ಯಗಳನ್ನು ಮಾಡಬೇಕಾಗಿದೆ ಮಾಡಬೇಕು ಹೌದು ಹೌದು ಇದು ಒಂದು.
ಇದೊಂದು ದೊಡ್ಡ ಮಟ್ಟದಲ್ಲಿ ತಿಳುವಳಿಕೆ ಹೇಳಬೇಕಾಗಿದೆಯಲ್ಲ ಸರ್.
ಎರಡನೇದು ಇನ್ನೊಂದು ಬಹಳ ಗಂಭೀರವಾದ ಆಲೋಚನೆ ಏನಂತ ಹೇಳಿದರೆ, ಈ ಮೈಕ್ರೋ ಫೈನಾನ್ಸ್ ಅನ್ನೋದೇ ರಿಸ್ಕಿ ಸೆಕ್ಟರ್ ಅನ್ನೋದು ಬಹಳಷ್ಟು ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ಗಳು ಬ್ಯಾಂಕ್ಗಳಿಗೆ ಭಯ ಹುಟ್ಟಾಗಿದೆ.
ಹ್ಮ್
ಆದ್ದರಿಂದ ಅವ್ರು ಏನು ಮಾಡಿದ್ದಾರೆ, ಈ ಸೆಕ್ಟರ್ನಿಂದ ದೂರ ಹೋಗ್ಲಿಕ್ಕೆ ಆಲೋಚನೆ ಮಾಡಿದ್ದಾರೆ.
ಹ್ಮ್
ಬಹಳಷ್ಟು ಬ್ಯಾಂಕ್ಗಳು ಬಿಸ್ನೆಸ್ ಕರೆಸ್ಪಾಂಡೆಂಟ್ಸ್ ಮುಖಾಂತರ ದೊಡ್ಡ ಪ್ರಮಾಣದಲ್ಲಿ ಈ ಒಂದು ಕ್ಷೇತ್ರಕ್ಕೆ ಸಾಲ ನೀಡ್ತಾ ಇರುವಂಥವ್ರು, ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ನವರು ಕೂಡ ದೊಡ್ಡ ಪ್ರಮಾಣದಲ್ಲಿ ಸೇರುವವರು, ಈಗ ಈ ಮೈಕ್ರೋ ಫೈನಾನ್ಸ್ ಎಕ್ಸ್ಪೋಜರ್ ಕಡಿಮೆ ಮಾಡ್ಕೊಳ್ಳೋಣ, ಇದು ರಿಸ್ಕ್ ಇದೆ.
ಹ್ಮ್
ಯಾಕೆಂದರೆ ಪದೇ ಪದೇ ಪ್ರತಿ ಮೂರು ನಾಲ್ಕು ವರ್ಷದಲ್ಲಿ ಒಂದಿಲ್ಲ ಒಂದು ಈ ರೀತಿ ಆಗಿ, ಹಾಗಾಗಿ ಅದರಿಂದ ದೂರ ಸರಿಯುವಂಥ ಸಾಧ್ಯತೆ ಇದೆ.
ಹ್ಮ್ ಹ್ಮ್
ಈಗಾಗಲೇ ಅದು ಆಲೋಚನೆ ಮಾಡಿ ದೂರ ಸರಿದಿದ್ದಾರೆ.
ಹ್ಮ್
ಅದರ ಪರಿಣಾಮ ಏನಾಗಿದೆ ಅಂದರೆ, ಮೂರು ತಿಂಗಳಿನಲ್ಲಿ ಡಿಸ್ಬರ್ಸ್ಮೆಂಟ್ ಆಲ್ಮೋಸ್ಟ್ ನಿಲ್.
ಓ
ಸಾಲ ಕೊಡೋದನ್ನು ಭಾಳ ಕಡಿಮೆ ಪ್ರಮಾಣದಲ್ಲಿ ಸಾಲ ಕೊಡ್ತಾ ಇದೆ.
ಹ್ಮ್
ಇದು ಒಂದು ಪ್ರಮಾಣ, ಒಂದು ರೀತಿಯ ಇದು. ಎರಡನೇದು ರೀತಿ ಅಂತ ಹೇಳಿದರೆ, ಈ ಸಣ್ಣ ಸಣ್ಣ ಸಂಸ್ಥೆಗಳಿಗೆ ಬ್ಯಾಂಕ್ಗಳು ಕೊಡುವಂಥ ಸಾಲ ಇದು ರಿಸ್ಕ್ ಇದೆಯಪ್ಪ, ನಿಮಗೆ ಕೊಟ್ಟರೆ ನಾಳೆ ನಿಮಗೂ ಬರೋದಿಲ್ಲ ನಮಗೂ ಬರೋದಿಲ್ಲ ಅಂತ ಅವ್ರಿಗೆ ಸಾಲ ಕೊಡ್ತಾ ಇಲ್ಲ.
ಹ್ಮ್
ಕಳೆದ ಮೂರ್ನಾಲ್ಕು ತಿಂಗಳಿನಲ್ಲಿ ಯಾವುದೇ ಹೊಸ ಸಾಲಗಳನ್ನು ನಾವು ಪಡಿತಾ ಇಲ್ಲ.
ಹ್ಮ್
ಹಾಗಾಗಿ ನಮ್ಗೆ ಮುಂದೆ ಏನು ತೊಂದರೆ ಆಗೋ ಸಾಧ್ಯತೆ ಇದೆ ಅಂದರೆ, ಯಾವಾಗ ಗ್ರಾಹಕರು ನಮ್ಮ ಸಾಲವನ್ನು ಮರುಪಾವತಿ ಮಾಡಿದ ಮೇಲೆ ಅವ್ರನ್ನ ಅವ್ರಿಗೆ ಮತ್ತೆ ಮರು ಸಾಲ ಕೊಡೋ ನಮಗೆ ಸಾಮರ್ಥ್ಯ ಹೋದರೆ, ಇಲ್ಲದೆ ಹೋದರೆ ಭಾಳಷ್ಟು ಜನ ಕಟ್ಟದೇ ಇರ್ಬೋದು.
ಹ್ಮ್ ಹ್ಮ್ ಹೌದು ಹೌದು
ಸೊ ಒಂದು ಪ್ರಮಾಣದಲ್ಲಿ ಅನೇಕ ಸಣ್ಣ ಕಿರು ಹಣಕಾಸು ಸಂಸ್ಥೆಗಳು ಅವ್ರ ಕಂಟಿನ್ಯೂಟಿ ಕಷ್ಟ ಆಗುವಂಥದ್ದು ಇದೆ.
ಹ್ಮ್ ಓಕೆ ಓಕೆ
ಇದ್ರ ಬಗ್ಗೆ ಗಂಭೀರವಾಗಿ ಈ ಫೈನಾನ್ಷಿಯಲ್ ಸೆಕ್ಟರ್ ಇರ್ಬೋದು, ಆರ್ ಬಿ I ಇರ್ಬೋದು, ಸರ್ಕಾರ ಇದನ್ನು ಗಮನ ಪಡ ಹೋಗ್ಬೇಕಾಗಿದೆ.
ಓಕೆ
ಸೊ ಇನ್ನು ಕೆಲವರು ದೊಡ್ಡ ಸಂಸ್ಥೆಗಳು ಬಂಡವಾಳ ಇರುವಂಥವ್ರು ಅವರು ಮುಂದುವರಿಸ್ಬೋದು.
ಹ್ಮ್
ಆದರೂ ಈ ರಿಸ್ಕ್ಗಳನ್ನು, ಈ ರಿಸ್ಕ್ ಪರ್ಸೆಪ್ಷನ್ ಏನಂತಾರಲ್ಲ, ಇದು ಭಾವನೆಗಳು, ಅದು ಹೋಗಬೇಕಾದ್ರೆ ಬಹಳಷ್ಟು ಟಮ ಸಮಯ ಹೋಗ್ಬೇಕಾಗತ್ತೆ.
ಹ್ಮ್ ಹ್ಮ್ ಬೇಕು ಬೇಕು ಖಂಡಿತ ಹೌದು.
ಇದೊಂದು ಭಾಳ
ಅಂದರೆ ಎಷ್ಟು ದೊಡ್ಡ ಡ್ಯಾಮೇಜ್ ಆಯ್ತಲ್ಲ ಸರ್ ಹಾಗಾದರೆ. ಹ್ಞೂ ಹ್ಞೂ
ಡ್ಯಾಮೇಜ್ ಆಗಿದೆ ಅದು. ಇನ್ನು ವಾಪಸ್ ಅದು ಬರಬೇಕಾದ್ರೆ ಎಲ್ಲರೂ ಸೇರಿ ಅದನ್ನು ಕೆಲಸ ಮಾಡಬೇಕು. ಅಂದರೆ ಜನಕ್ಕೆ, ಸರ್ಕಾರಕ್ಕೆ, ಎಲ್ರಿಗೂ ಇದು ವ್ಯವಸ್ಥಿತವಾಗಿ ಸುವ್ಯವಸ್ಥಿತವಾಗಿ ಪುನಃ ಇದು ಆಗ್ತಾ ಇದೆ ಅನ್ನೋದು ಗೊತ್ತಾಗಬೇಕು.
ಹ್ಞೂ
ಈಗಾಗಲೇ ನಾನು ಹಿಂದೆ ಒಂದು ಸಲ ಹೇಳಿದೆ,
ಹ್ಞೂ
ಶೇಕಡ ಎಂಬತ್ತೈದರಷ್ಟು ಜನ ಒಳ್ಳೆ ರೀತಿಯಿಂದ ತಗೊಂಡು ತಮ್ಮ ಉದ್ಯೋಗಗಳಿಗೆ ಅದನ್ನು ಬಳಸ್ಕೊಂಡು ಅಭಿವೃದ್ಧಿ ಹೊಂದ್ತಾ ಇರುವಂಥದ್ದು.
ಹ್ಞೂ
ಅವರ ಆ ಅಭಿವೃದ್ಧಿ ಪಥದಲ್ಲಿ ಅವ್ರು ಮುಂದೆ ಹೋಗ್ಬೇಕಾದ್ರೆ ಅವಶ್ಯಕತೆ ಇದೆ.
ಖಂಡಿತ ಹೌದು.
ಈಗ ಯಾವಾಗ ಈ ಸಂಸ್ಥೆಗಳು ಕೊಡೋದಿಲ್ವೋ ಆ ಒಂದು ಅಭಿವೃದ್ಧಿ ಪಥ ಕ ಅದು ಕುಂಠಿತವಾಗುವ ಸಾಧ್ಯತೆ ಭಾಳ ಇದೆ.
ಖಂಡಿತ.
ಒಂದು. ಎರಡನೇದು ಇನ್ನೊಂದು ಏನಾಗಿದೆ ಅಂದರೆ, ಈ ಏನು ಹೊಸ ಕಾನೂನು ಬಂತು, ಆ ಕಾನೂನು ಪ್ರಕಾರ ಖಾಸಗಿ ವ್ಯಕ್ತಿಗಳಿಗೆ ಅವ್ರಿಗೆ ಇರುವಂತಹ ಪನಿಟಿವ್ ಮೆಜರ್ಸ್ ಏನಿದಾವಲ್ಲ, ಎಷ್ಟು ಸ್ಟ್ರಿಕ್ಟ್ ಇದಾವೆ ಅಂದರೆ ಅವ್ರು ಯಾರೂ ಏನು ಸಾಲ ಕೊಡೋಕ್ಕೆ ಸಾಧ್ಯ ಇಲ್ಲ. ಸೊ ನಾವು ಕೊಡುವಂಥ ಸಾಮರ್ಥ್ಯ ಕಡಿಮೆ ಆಗುತ್ತೆ, ಅವರಿಂದನೂ ಸಾಲ ಸಿಗೋದಿಲ್ಲ ಅಂದಾಗ ಇಡೀ ಆರ್ಥಿಕ ವಲಯ ಏನಿದೆಯಲ್ಲ ಅದು ಬಹಳಷ್ಟು ಕುಂಠಿತವಾಗುವ ಸಾಧ್ಯತೆ ಇದೆ.
ಹ್ಞೂ ಹೌದು, ಅಂದರೆ ಬಡವರು ಮತ್ತು ಸಾಲ ಬೇಕು ಅಂತ ಅಂದರೆ ಮೊದಲು ಹೇಗೆ ಮೂಲಗಳೇ ಇಲ್ಲದೆ ಹೋದಂಗಾಗುತ್ತೆ ಅಂತ ಪರದಾಡುವ ಸ್ಥಿತಿಯನ್ನು.
ಮೂಲಗಳೇ ಇಲ್ದಂಗೆ ಆಗ್ಬಿಡುತ್ತೆ ಖಂಡಿತವಾಗಿ.
ಹೌದು ಹೌದು.
ಯಾವುದೇ ಒಂದು ಬಿಸ್ನೆಸ್ ಮಾಡೆಲ್ ಅದರಿಂದ ಜನರಿಗೆ ಹೆಲ್ಪ್ ಆಗ್ತಾ ಇಲ್ಲ ಅಂತಾದರೆ ಅದು ಮೂರು ದಶಕ ಸರ್ವೈವ್ ಆಗೋದಕ್ಕೆ ಚಾನ್ಸೇ ಇಲ್ಲ.
ಹ್ಞೂ ಹ್ಞೂ ಖಂಡಿತ ಹೌದು.
ಸೊ ಅದರಿಂದ ಈ ಒಂದು ಮೈಕ್ರೋ ಫೈನಾನ್ಸ್ ಮಾಡೆಲಿಂದ
ಹ್ಞೂ
ಈ ಒಂದು ಲೋ ಇನ್ಕಮ್ ಹೌಸ್ ಹೋಲ್ಡ್ ಅಂತ ಹೇಳ್ತೀವಿ, ಯಾರು ಕಡಿಮೆ ಇದೆಯಾ ಆ ಥರ ಒಂದು ಬಡ ಕುಟುಂಬಗಳಿಗೆ, ಗ್ರಾಮೀಣ ಭಾಗದ ಕುಟುಂಬಗಳಿಗೆ, ಅದರಲ್ಲೂ ಗ್ರಾಮೀಣ ಭಾಗದ ಮಹಿಳೆಯರಿಗೆ
ಹ್ಞೂ ಹ್ಞೂ ಹ್ಞೂ
ತುಂಬ ಒಂದು ವುಮೆನ್ ಎಂಪವರ್ಮೆಂಟ್ ಅಂತ ನಾವೇನು ಹೇಳ್ತೀವಿ, ಮಹಿಳಾ ಸಬಲೀಕರಣ ಅಂತ ಹೇಳ್ಬೋದು, ಒಂದು ಇಂಡಿಪೆಂಡೆನ್ಸ್ ಇರ್ಬೋದು, ಒಂದು ಅವ್ರಿಗೆ ನಾವು ಕೂಡ ಎಕನಾಮಿಕ್ ಆ್ಯಕ್ಟಿವಿಟಿಲಿ ಭಾಗಿಯಾಗ್ಬೋದು ಅಂತ ನಂಬಿಕೆ ಸೃಷ್ಟಿಸಿರೋ ಮಾಡೆಲ್ ಇದು.
ಖಂಡಿತ ಹೌದು. ಹ್ಞೂ
ಈಗ ಯಾವುದೋ ಒಂದು ಸ್ಮಾಲ್ ಪರ್ಸೆಂಟೇಜ್ ಜನಗಳು ಇದನ್ನು ಮಿಸ್ಯೂಸ್ ಮಾಡ್ತಾ ಇರೋದ್ರಿಂದ ಎಂಟೈರ್ ಆ ಒಂದು ಕಸ್ಟಮರ್ ಸೆಗ್ಮೆಂಟ್ಗೆ ಇಂಪ್ಯಾಕ್ಟ್ ಆಗೋ ಚಾನ್ಸ್ ಇದೆ.
ಕರೆಕ್ಟ್.
ಮುಂದೆ ನಾನೊಂದು ಉದಾಹರಣೆ ಹೇಳೋದಕ್ಕೆ ಇದು ಮಾಡ್ತೀನಿ ಮೇಡಮ್. ನಾವು ಕರ್ನಾಟಕದ ಬಗ್ಗೆ ಮಾತಾಡುವಾಗ ಕೆ ಎಮ್ ಎಫ್ ಅಥವಾ ನಂದಿನಿ ಅಂತ ಮಾತಾಡ್ತೀವಿ.
ಹ್ಞೂ
ಕರ್ನಾಟಕ ಮಿಲ್ಕ್ ಫೆಡರೇಷನ್ ಅಥವಾ ನಂದಿನಿ ಉತ್ಪನ್ನಗಳು ತುಂಬ ಒಂದು ಹೆಮ್ಮೆ, ಕರ್ನಾಟಕದ ಹೆಮ್ಮೆ ಅಂತ.
ಹೌದು, ಖಂಡಿತ ಹೌದು
ಸೊ ಅದೊಂದು ದೊಡ್ಡ ಬೃಹದಾಗ ಲೈಕ್ ತುಂಬ ದೊಡ್ಡದಾಗಿ ಬೆಳೆದು ನಿಂತಿದೆ.
ಹೌದು,
ಅದಕ್ಕೆ ತುಂಬ ಗ್ರಾಮೀಣ ಜನರು ಅದರಿಂದ ಬದುಕು ಕಟ್ಕೊಂಡಿದ್ದಾರೆ.
ಕರೆಕ್ಟ್.
ಆ ಒಂದು ಲೆವೆಲ್ಗೆ ಅದು ಬೆಳಿಬೇಕಂದ್ರೆ ಆ ಒಂದು ಕಾಮಧೇನು ಅಥವಾ ಹಸುವು ಅಂತ ನಾವು ಏನು ಹೇಳ್ತೀವಿ, ಅದನ್ನು ತೆಗೆದುಕೊಳ್ಳೋದಕ್ಕೆ ಜನರಿಗೆ ಬಂಡವಾಳ ಎಲ್ಲಿಂದ ಸಿಕ್ತು ಅಂತ ಯೋಚನೆ ಮಾಡಬೇಕು ಜನ.
ಹೌದು.
ಸೊ ಸುಮಾರು ಮೈಕ್ರೋ ಫೈನಾನ್ಸಲ್ಲಿ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಜನ ನಾವು ಕುಟುಂಬಗಳು ನೋಡಿದ್ರೆ ಹೈನುಗಾರಿಕೆಯಲ್ಲಿ ಇದ್ದೇ ಇರ್ತಾರೆ.
ಹ್ಞೂ ಖಂಡಿತ ಹೌದು,
ಸೊ ಅಂಥ ಒಂದು ಇಂಪ್ಯಾಕ್ಟ್ಫುಲ್ ಪ್ರೋಗ್ರಾಮ್ ಇದು.
ನಿಜ ನಿಜ.
ಸೊ ಈಗ ಈ ಒಂದು ಕೆಲವು ತಿಂಗಳಿಂದ ಏನು ಸಿಚುವೇಶನ್ ಕ್ರಿಯೇಟ್ ಆಯಿತು, ಸ್ವಲ್ಪ ಜನ ಮಿಸ್ಯೂಸ್ ಮಾಡಿಕೊಂಡ್ರು.
ಹ್ಞೂ ಹ್ಞೂ
ಇದರಿಂದ ಮುಂದೆ ಏನಾಗ್ತಂದರೆ, ಒಂದು ಯಾರೀಗ ಡಿಫಾಲ್ಟ್ ಮಾಡಿದಾರೋ ಅವ್ರಿಗೆ ಬೇರೆ ದಾರಿ ಇಲ್ಲ ಈಗ.
ಹ್ಞೂ ಓಕೆ.
Because ಈಗ ಕ್ರೆಡಿಟ್ ಬ್ಯೂರೋ ಎಲ್ಲ ಇರೋದ್ರಿಂದ ಅವ್ರ ರೆಕಾರ್ಡ್ ಪರ್ಮನೆಂಟ್ ಆಗಿದೆ.
ಹ್ಞೂ ಹ್ಞೂ ಅವ್ರಿಗಿನ್ನೆಲ್ಲೂ ಸಾಲ ಸಿಗಲ್ಲ.
ಮುಂದೆ ಅವ್ರಿಗಿಂದ ಮೈಕ್ರೋ ಫೈನಾನ್ಸ್ ಸಾಲ ಎಲ್ಲೂ ಸಿಗೋದಿಲ್ಲ.
ಹ್ಞೂ
ಸೊ ಅದು ಕಂಪ್ನಿಗಳಿಗೆ, ಬ್ಯಾಂಕ್ಗಳಿಗೆ ಅದು ಲಾಸ್ ಆಗುತ್ತೆ. Will take loss and move forward ಆಗ್ತಾರೆ ಅವರು.
ಓಕೆ.
ಎರಡನೇದು, ಯಾರೊಂದು ಜನರಿಂದ ಈ ಒಂದು ಆಸೆಗಳಿಗಾಗಿ, ಆಮಿಷಗಳಿಗಾಗಿ ಸುಮ್ಮನೆ ದುಡ್ಡು ತೊಗೊಂಡು ಅದನ್ನು ಶೇರ್ ಮಾಡಿ, ಹಾಂ ಸೊ ಈಗ ಕಟ್ಟೋದಕ್ಕೆ ಅವ್ರಿಗೆ ಇನ್ಕಮ್ ಇರುತ್ತೆ, ಆದರೂ ಕಟ್ಟೋದಕ್ಕೆ ಮುಂದೆ ಬರ್ತಾ ಇಲ್ಲ.
ಹ್ಞೂ ಬೇರೆಯವ್ರಿಗೆ ಕೊಡ್ತಾ ಇದ್ರು. ಹ್ಞೂ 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 ಹ್ಞೂ
ಅಂಥವ್ರು ಕ್ರೆಡಿಟ್ ಬ್ಯೂರೋದಲ್ಲಿ ರೆಕಾರ್ಡ್ ಆಗಿದೆ, ಅವ್ರ ಹೆಸರಲ್ಲಿ ರೆಕಾರ್ಡ್ ಆಗಿದೆ.
ಹ್ಞೂ ಹ್ಞೂ ಸಾಲ ಸಿಗಲ್ಲ.
ಸೊ ಮುಂದೆ ಅವ್ರಿಗೂ ಸಾಲ ಸಿಗೋದಿಲ್ಲ. ಸೊ ಆ ಥರ ಒಂದು ಕ್ಲೀನಪ್ ಆ್ಯಕ್ಟಿವಿಟಿ ಆಗುತ್ತದು. ಇನ್ನು ಮೂರು ತಿಂಗಳಲ್ಲಾಗುತ್ತೋ ಆರು ತಿಂಗಳಲ್ಲಾಗುತ್ತೋ ಕಾದು ನೋಡಬೇಕು.
ಹೌದು. ಹ್ಞೂ ಓಕೆ.
ಮೂರನೇದಾಗಿ, ಜನರಿಗೆ ಸಾಲ ಏನು ತುಂಬ ಸುಲಭವಾಗಿ ಸಿಗ್ತಾಯಿತ್ತು, ಅದು ಸ್ವಲ್ಪ ಕಷ್ಟ ಆಗ್ಬೋದು.
ಹ್ಞೂ ಹ್ಞೂ
because ಈಗ ಗಾರ್ಡ್ರೈಲ್ ನಾವು ಏನು ಹೇಳ್ತಾ ಇದ್ವಿ, ಇನಿಷಿಯಲ್ ಜುಲೈಯಲ್ಲಿ ಒಂದು ಗಾರ್ಡ್ರೈಲ್ ಬಂತು, ಅದರಲ್ಲಿ ನಾಲ್ಕಕ್ಕಿಂತ ಜಾಸ್ತಿ ಸಂಸ್ಥೆಗಳಿಂದ ಸಾಲ ತಗೊಳ್ಳುವಾಗಿಲ್ಲ ಅಂತ, ಅನ್ಸೆಕ್ಯೂರ್ಡ್ ಮೈಕ್ರೋ ಫೈನಾನ್ಸ್ ಲೋನ್ ಎರಡು ಲಕ್ಷಕ್ಕಿಂತ ಜಾಸ್ತಿ ಇರಬಾರ್ದು ಅಂತ,
ಹ್ಞೂ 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 ಹ್ಞೂ
ಎನ್ ಪಿ ಎ ಅಮೌಂಟ್ ತೊಂಬತ್ತು ದಿವಸಕ್ಕಿಂತ ಜಾಸ್ತಿ, ಮೂರು ಸಾವಿರಕ್ಕಿಂತ ಜಾಸ್ತಿ ಇದ್ದರೆ ಲೋನ್ ಕೊಡಲ್ಲ ಅಂತ ಇದು ಮಾಡಿದ್ವಿ. ಅದೀಗ ಮತ್ತೆ ಏಪ್ರಿಲ್ ಫಸ್ಟಿಂದ ಇನ್ನೂ ಸ್ಟ್ರಿಂಜೆಂಟ್ ಆಗಿದೆ ಅದು.
ಹ್ಞೂ
ಅದರಲ್ಲಿ ಮೂರು ಸಂಸ್ಥೆಗಳಿಗಿಂತ ಜಾಸ್ತಿ ಯಾರು ಸಾಲ ತಗೊಳ್ಳೋಗಿಲ್ಲ.
ಹ್ಞೂ
ಎರಡು ಲಕ್ಷ ರೂಪಾಯಿ ಲಿಮಿಟ್ ಏನಿದೆ ಅದು ಮೈಕ್ರೋ ಫೈನಾನ್ಸ್ ಇರಲಿ, ರಿಟೇಲ್ ಇರಲಿ, ಎಲ್ಲಿಂದ ಸಾಲ ತೊಗೊಂಡಿದ್ರು
ಹ್ಞೂ ಹ್ಞೂ ಹ್ಞೂ
ಎರಡು ಲಕ್ಷಕ್ಕಿಂತ ಜಾಸ್ತಿ ಇದ್ದರೆ ಅವ್ರಿಗೆ ಸಾಲ ಸಿಗೋದಿಲ್ಲ. ಮತ್ತು ಇದು ಎನ್ ಪಿ ಏನು ಮಾಡಿದೆ, ಅದು ಅರವತ್ತು ದಿವಸಕ್ಕಿಂತ ಜಾಸ್ತಿ ಇದ್ದರೆ ಕೊಡೋದಿಲ್ಲ ಅಂತ ಇದು ಮಾಡಿದೆ. ಸೊ ಅದರಿಂದ ಡಿಫಾಲ್ಟ್ ಮಾಡೋ ಕಸ್ಟಮರ್ಸ್ಗೆ ಆಪ್ಷನ್ ಇಲ್ಲ. ಬಟ್ ಯಾರು ಒಳ್ಳೆ ಕಸ್ಟಮರ್, ಎಂಬತ್ತೈದು ಪರ್ಸೆಂಟ್ ಅಂತ ಸಾಲಿಮಠ್ ಸರ್ ಹೇಳ್ತಾ ಇದ್ರು, ಎಂಬತ್ತೈದು ಇರ್ಬೋದು, ತೊಂಬತ್ತು ಇರ್ಬೋದು, ಇನ್ನೂ ಸ್ವಲ್ಪ ಜಾಸ್ತಿನೇ ಇರ್ಬೋದು. ಅಂಥ ಕಸ್ಟಮರ್ಗಳಿಗೆ it's a very very long ಟರ್ಮಲ್ಲಿ ತುಂಬ ಇದಾಗುತ್ತೆ. ಸೊ ಯಾರು ಒಂದು ಒಳ್ಳೆ ಕ್ರೆಡಿಟ್ ಹಿಸ್ಟ್ರಿ ಮೇಂಟೈನ್ ಮಾಡ್ತಾರೋ, ಈ ಸೌಲಭ್ಯವನ್ನು ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ಕೊಳ್ಳೋದಕ್ಕೆ ಇದು ಮಾಡ್ತಾರೋ, ಅಂಥವರ ಸಪೋರ್ಟ್ಗೆ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಯಾವಾಗ ಇದ್ದೇ ಇದೆ.
ಹ್ಞೂ ಇದ್ದೇ ಇದೆ, ಇದ್ದೇ ಇದೆ, ಖಂಡಿತ.
ಸೊ ಅದರಿಂದ ಒಂದೇ ಒಂದು ಮೆಸೇಜ್ ನಾನು ಜನರಿಗೆ ಏನು ಹೇಳೋದಂದರೆ,
ಹ್ಞೂ
ತುಂಬ ಶಾರ್ಟ್ ಟರ್ಮ್ ಆಗಿ ಯೋಚನೆ ಮಾಡಿ ಡಿಫಾಲ್ಟ್ ಮಾಡೋದ್ರಿಂದ ಯಾರಿಗೂ ಪ್ರಯೋಜನ ಇಲ್ಲ.
ಹ್ಞೂ
ಈ ಸೌಲಭ್ಯಗಳು ಬೇಕೇ ಬೇಕಾಗುತ್ತೆ.
ಹ್ಞೂ ಹೌದು.
ಸೊ ಯಾವ ಸೆಗ್ಮೆಂಟ್ ನಾವು ಸರ್ವಿಸ್ ಮಾಡ್ತಾ ಇದ್ದೀವೋ, ತುಂಬ ಶ್ರೀಮಂತರಲ್ಲ, ದುಡ್ಡಿನ ಅಗತ್ಯ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ
ಸೊ ಮೈಕ್ರೋ ಫೈನಾನ್ಸ್ಗಿಂತ ಸುಲಭವಾಗಿ ಅವರಿಗೆ ಸಾಲ ಕೊಡೋದಕ್ಕೆ ಯಾರಿಗೂ ಸಾಧ್ಯವಿಲ್ಲ.
ನಿಜ, ಖಂಡಿತ.
ಸೊ ಅದರಿಂದ ಜನನು ಯೋಚನೆ ಮಾಡಬೇಕು.
ಹ್ಞೂ ಹ್ಞೂ
ಯೋಚನೆ ಮಾಡಿ ಡಿಫಾಲ್ಟ್ ಆಗಿರೋರಿಗೆ ಬೇರೆ ದಾರಿನೇ ಇಲ್ಲ ಅಂತಿಲ್ಲ.
ಹ್ಞೂ
ಅವರು ಸಂಸ್ಥೆಗಳನ್ನು ಅಪ್ರೋಚ್ ಮಾಡಿದ್ರೆ ಅದಕ್ಕೆ ತಕ್ಕ ಪರಿಹಾರ ಸಿಗುತ್ತೆ.
ಹ್ಞೂ ಸಿಗತ್ತೆ ಅಲ್ಲ, ಆ ಹೋಪ್ ಇದೆ.
ಸೊ ಆ ಹೋಪ್ ಇದೆ.
ಹ್ಞೂ
ಮತ್ತು ಯಾವುದೇ ರೀತಿ ತೊಂದರೆ ಆದ್ರೂ
ಹ್ಞೂ
R B I regulated entities ಒಂದು ಈ ದೂರು ಪರಿಹಾರ ಗ್ರೀವಿಯನ್ಸ್ ರಿಡ್ರೆಸಲ್ ಫೋರಮ್ ಅಂತ ನಾವೇನು ಹೇಳ್ತೀವಿ, ಅದಕ್ಕೆ ಒಂದು ಕ್ಲಿಯರ್ ಸ್ಟೆಪ್ಸ್ ಇದೆ.
ಹ್ಞೂ
ಅದಕ್ಕೆ ಅವರ ಸಂಸ್ಥೆಗಳನ್ನು ಸಂಸ್ಥೆಗಳಿಗೆ ದೂರು ಕೊಡ್ಬೋದು.
ಹ್ಞೂ
ಇಲ್ಲ ಅಲ್ಲಿ ಪರಿಹಾರ ಸಿಗಲಿಲ್ಲ ಅಂತ ಹೇಳಿದ್ರೆ ಆ್ಯಕ್ಮೆ ಇರ್ಬೋದು ಅಥವಾ ಎಮ್ಫಿನ್ ಅಥವಾ ಸಾಧನ್ ಇರ್ಬೋದು.
ಹ್ಞೂ ಹ್ಞೂ
ಪ್ರತಿಯೊಬ್ಬರಿಗೆ ಕೊಟ್ಟಿರೋ ಪಾಸ್ಬುಕ್ಕಲ್ಲಿ ಈ ನಂಬರ್ಗಳಿರುತ್ತೆ.
ಹ್ಞೂ
ಸೊ ಅಕಸ್ಮಾತ್ ಏನಾದರೂ ತೊಂದರೆ ಆದರೆ ಹೊರಗಿನವ್ರಿಗೆ ಅದನ್ನು ಹೇಳೋದಕ್ಕಿಂತ ಸಂಸ್ಥೆಗಳು ಅಥವಾ ಎಸ್ ಆರ್ ಗೆಲ್ಲರೆ ಅವ್ರಿಗೆ ಪರಿಹಾರ ಇಮಿಡಿಯೇಟಾಗಿ ಸಿಗುತ್ತೆ.
ಹ್ಞೂ ಹ್ಞೂ
ಇಲ್ಲ ಇಲ್ಲಿ ಎರಡು ಕಡೆನೂ ಸಿಗಲಿಲ್ಲ ಅಂದರೆ ಆರ್ ಬಿ ಐ ಡೈರೆಕ್ಟಾಗಿ ಆರ್ ಬಿ ಐಲ್ಲೂ ಆ ಒಂದು ಸಿಸ್ಟಮ್ ಇದೆ.
ಹ್ಞೂ ಹ್ಞೂ
ಸೊ ಅದನ್ನು ಅರ್ಥಕೊಂಡು ಈ ಒಂದು ಮೈಕ್ರೋ ಫೈನಾನ್ಸ್ ಅಂತ ಏನು ಸೌಲಭ್ಯ ಇದೆಯೋ ಅದನ್ನು ಚೆನ್ನಾಗಿ ಉಪಯೋಗಿಸ್ಬೇಕು ಅಂತ ನಾನೊಂದು ಮೆಸೇಜ್
ಹ್ಞೂ ಹ್ಞೂ ಖಂಡಿತ ಸರ್, ನೀವೇನು ಮೆಸೇಜ್ ಹೇಳಕ್ಕೆ ಇಷ್ಟಪಡ್ತೀರಾ?
ಕರ್ನಾಟಕದಲ್ಲಿ ಕಾನೂನು ಪಾಸಾದ ಮೇಲೆ ಕೆಲವು ತೊಂದರೆಗಳನ್ನು ಸಂಸ್ಥೆಗಳು ಅನುಭವಿಸ್ತಾ ಇದ್ದಾವೆ, ಜನರು ಅನುಭವಿಸ್ತಾ ಇದ್ದಾರೆ. ಇದು ಮುಂದೆ ಯಾವ ರೀತಿ ಆಗಬೇಕು ಅಂತಂದರೆ ಒಂಥರ ಸ್ವಚ್ಛತಾ ಅಭಿಯಾನ ಆದಂಗೆ ಆಯಿತು. ಒಂದು ಗ್ರಾಹಕರಿಗೂ ಕೂಡ ಏನು ಮಾಡಬಾರ್ದು ಅನ್ನೋದು ಗೊತ್ತಾಗಿದೆ. ಆಮೇಲೆ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಕೂಡ ಏನು ಮಾಡಬಾರ್ದು, ಎಷ್ಟೋ ಜನ ಈ ಸಂ ಈ ಒಂದು ಸೆಕ್ಟರಿಂದ ಹೊರಗೆ ಹೋಗೋ ಆಲೋಚನೆ ಮಾಡಿದಾರ ಅರ್ಥ ಅಂದರೆ ಎಲ್ಲೋ ಒಂದು ಕಡೆ ಸ್ವಲ್ಪ ಅತಿ ವೇಗ ಕಾರಣ ಆಗಿತ್ತು ಅಂತಾಗುತ್ತೆ. ಸೊ ಈಗ ಅದನ್ನು ಒಂದು ನಾರ್ಮಲ್ ವೇಗದಲ್ಲಿ ನಾವು ಹೋಗಿ ಎಲ್ಲ ಕಾನೂನುಗಳ ಪಾಲನೆ ಮಾಡಿ ಗ್ರಾಹಕರ ಸಂರಕ್ಷಣೆಯನ್ನು ಮಾಡಿಕೊಂಡು ಹೋಗಿ ಆಮೇಲೆ ಅವರಲ್ಲಿ ಜಾಗೃತಿಯನ್ನು ಮೂಡಿಸಿ ಅವರನ್ನು ಸಹಾನುಭೂತಿಯಿಂದ ಅವ್ರ ಜೊತೆಗೆ ಹಿಂದೆ ಯಾವ ರೀತಿ ಮೈಕ್ರೋ ಫೈನಾನ್ಸ್ ಶುರುವಾಗಿತ್ತು ಅದರಲ್ಲಿ ಸ್ವಲ್ಪ ಆದರೂ ಸಹಾನುಭೂತಿಯಿಂದ ನೋಡಿ ಅವರನ್ನು ಕೇವಲ ಸಾಲಗಾರಲ್ಲದೆ ವ್ಯಕ್ತಿಗಳು ಅನ್ನೋ ರೀತಿಯ ಭಾವನೆಯಿಂದ ಮಾಡಿದಾಗ ಇದು ಮತ್ತೆ ಹಳೆಯ ಉತ್ತುಂಗ ಸ್ಥಿತಿಯನ್ನು ಸ ಮಾಡಲಿಕ್ಕೆ ಸಾಧ್ಯತೆ ಇದೆ.
ಖಂಡಿತ ಹೌದು.
ಆದರೆ ಇದಕ್ಕೆ ಎಲ್ಲರೂ ಸರಿಯಾದ ರೀತಿಯಿಂದ ಸ್ಪಂದಿಸಿದ್ರೆ ಮಾತ್ರ ಸಾಧ್ಯತೆ ಇದೆ.
ಹೌದು ಹೌದು. ಅಂದರೆ ಅದಕ್ಕೆ ಏನಾದರೂ, ಯಾಕೆಂದರೆ ಆಕ್ಮಿ ಅಂತ ಸಂಸ್ಥೆ ಇದೆ ಅಥವಾ ನ್ಯಾಷನಲ್ ಲೆವೆಲಲ್ಲಿ ಸಂಘ ಸಂಸ್ಥೆಗಳಿವೆ, ಇವೆಲ್ಲ ಸೇರಿ ಏನಾದರೂ ಒಂದು ಕ್ರಮವನ್ನು ಕೈಗೊಳ್ಳೋದಕ್ಕೆ.
ಹಾಂ, ಖಂಡಿತವಾಗಿ ಆಕ್ಮಿ, ಸಾಧನ್ ಮತ್ತು ಇವರು ಈ ಬಗ್ಗೆ ಒಂದು ಜಾಗೃತಿಯನ್ನು ತಮ್ಮ ಸದಸ್ಯರಲ್ಲಿ ಮೂಡಿಸ್ಬಿಟ್ಟು ಗ್ರಾಹಕರಿಗೆ ಒಂದು ಸಮಾಲೋಚನೆ ಅವಕಾಶಗಳನ್ನು ಮಾಡಿ, ಎಲ್ಲೆಲ್ಲಿ ಈ ರೀತಿ ಸ್ಟ್ರೆಸ್ಗಳಿರ್ತವೆ ಅದನ್ನು ಮುಂಚೆಯೇ ಊಹಿಸ್ಕೊಂಡ್ಬಿಟ್ಟು ಅವ್ರಿಗೆ ಸಮಾಲೋಚನೆ ಮುಖಾಂತರ ಅಥವಾ ಕೆಲವು ರಿಲೀಫ್ಗಳನ್ನು ಕೊಡೋ ಮುಖಾಂತರ, ಅವಧಿ ಜಾಸ್ತಿ ಇರ್ಬೋದು ಅಥವಾ ಕೆಲವೊಮ್ಮೆ ಈಗಾಗಲೇ ಮಾಡ್ತಾ ಇದ್ದಾರೆ, ಇನ್ನೂ ವಿಸ್ತೃತ ಪ್ರಮಾಣದಲ್ಲಿ ಮಾಡಿ ಈ ಸ್ಟ್ರೆಸ್ ಆಗದ ಹಾಗೆ ಆತ್ಮಹತ್ಯೆವರೆಗೂ ಅವ್ರು ಹೋಗಲಾರ್ದಾಗೆ ನೋಡ್ಕೊಳ್ಳುವಂಥದ್ದು ಭಾಳ ಮುಖ್ಯವಾಗಿದೆ.
ಯಾವ ಮಹತ್ವದ ಉದ್ದೇಶದೊಂದಿಗೆ ಕಿರು ಹಣಕಾಸು ಸಂಸ್ಥೆಗಳು ಗ್ರಾಮೀಣ ಬದುಕಿನಲ್ಲಿ ಕಾರ್ಯವನ್ನು ಆರಂಭಿಸಿದವೋ ಅಂತಹ ಮಹತ್ವದ ಆಶಯವೇ ಮುಂದಿನ ದಿನಗಳಲ್ಲೂ ಮುಂದುವರಿಯುವುದಕ್ಕೆ ಇದೊಂದು ಸಿದ್ಧತೆ ಆಗ್ತಾ ಇದೆ ಅನ್ನೋದು ನನಗೆ ಅನಿಸಿರೋದು. ಯಾಕೆಂದರೆ ಅನಧಿಕೃತ ಸಂಸ್ಥೆಗಳು ಒಂದು ಕಡೆಗೆ ಹೊರಟು ಹೋದರೆ, ಅದೇ ವೇಳೆ ಯಾರು ದುರುಪಯೋಗ ಪಡಿಸ್ಕೊಂಡ್ರೋ ಈ ವ್ಯವಸ್ಥೆಯನ್ನು ಅವರು ಕೂಡ ಮುಂದೆ ಇದರ ಒಳಗೆ ಬರದೇ ಹೋದ ಹಾಗೆ ತಮಗೆ ತಾವೇ ಒಂದು ನಿರ್ಬಂಧ ಹೇರ್ಕೊಂಡಂಗಿರುತ್ತೆ. ಯಾಕೆಂದರೆ ಅವ್ರಿಗೆ ಒಳಗೆ ಬರೋದಕ್ಕೆ ಅವಕಾಶ ಇಲ್ಲ. ಅದೇ ರೀತಿ ಸಂಸ್ಥೆಗಳಿಗೂ ಕೂಡ ಇಲ್ಲಿ ಕಾರ್ಯನಿರ್ವಹಿಸೋದಕ್ಕೆ ಸುಲಭ ಅಲ್ಲ. ಹಾಗಾಗಿ ಒಂದು ಈಗಾಗಲೇ ಸಾಲಿಮಠ್ ಸರ್ ಹೇಳಿದ ಹಾಗೇನೆ ಸ್ವಚ್ಛತಾ ಅಭಿಯಾನ ಶುರುವಾಗಿದೆ ಅಂತಲೇ ಅನಿಸುತ್ತೆ. ಪ್ರಾಯಶಃ ಇನ್ನು ಮುಂದಿನ ದಿನಗಳಲ್ಲಿ, ಮುಂದಿನ ವರ್ಷಗಳಲ್ಲಿ ಕಿರು ಹಣಕಾಸು ಸಂಸ್ಥೆ ಇನ್ನಷ್ಟು ಎತ್ತರದಲ್ಲಿ, ಇನ್ನಷ್ಟು ಸದೃಢವಾಗಿ ಬೆಳೆಯಬೇಕು, ಬೆಳೆಯುತ್ತೆ ಎನ್ನುವ ಆಶಯದೊಂದಿಗೆ ಈ ಸೀರೀಸನ್ನು ಮುಗಿಸ್ತಾ ಇದ್ದೀವಿ. ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ದಯವಿಟ್ಟು ತಿಳಿಸಿ. ನಮಸ್ಕಾರ.